Hi, welcome back to my YouTube channel. Hi, ನಾನು ನಿಮ್ಮ Star Manju. ಮತ್ತೆ ತುಂಬಾ ದಿವಸ ಆಯ್ತು ವ್ಲಾಗ್ ಮಾಡಿ. ಎಲ್ಲ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂತೀನಿ. ನನಗಂತೂ ಆರಾಮಿಲ್ಲ. ಆಯ್ತಾ ನಾಷ್ಟ?
ಹ್ಞೂ, ಆಯ್ತು, ನಿಮ್ದು?
ಓ ಆಯ್ತು. ಏನ್ ಸಮಾಚಾರ?
ಹೇಳ್ಬೇಕು. ಕೆಲ್ಸಕ್ಕೇನು?
ಹಾ, ಕೆಲ್ಸಕ್ಕೆ ಹೋಗ್ತಾ ಇದೀನಿ. ಇವತ್ತೇನು ಆಗ್ದಾನೆ ಎಲ್ಲಿ? ಈಗ ಏನ್ ಮಾಡ್ತಿದ್ಯಾ?
College engineering.
ಹಾ ಹಾ, ಇಂಜಿನಿಯರಿಂಗ್. ಅಣ್ಣ?
ರಜಾ ಅಂತ.
ಹ್ಮ್, ಸರಿ, ಬಾಯ್. ಕೆಮ್ಮು, ನೆಗಡಿ, ಶೀತ ಶೀತ ನೆಗಡಿ ಒಂದಲ್ಲ. ಹ್ಮ್ ಹುಷಾರಿಲ್ದಾಗ ಆಗೋಯ್ತು ಟೂ ಡೇಸ್ ಇಂದ. ಆಗ್ಲೇ ವೆದರ್ ಚೇಂಜ್ ಆಗಿ ಇವತ್ತಿಗೆ ತ್ರೀ ಡೇಸ್ ಆಯ್ತು. ಕ್ರಾಸ್ ಗಾಡಿಗಳು ಬರ್ತಾ ಇರ್ತವೆ. ರೋಡ್ ಬೇರೆ ಸರಿ ಮಾಡಿಲ್ಲ ಇನ್ನು. ಈ ಶೀತ ಏನಾದ್ರು ಆದ್ರೆ ಹಗಲೆಲ್ಲ ಹೂ ಹೂ ಅನ್ಕೊಳ್ಳಕ್ಕೆ ಸಾಕಾಗುತ್ತೆ. ಪೆಟ್ರೋಲ್ ಹಾಕ್ಸೋಣ ಬೇಡ, ಇಲ್ಲಿ ಜನ ಇದಾರೆ ಒಬ್ರು, ಅವ್ರ ಮುಂದೆ ಹಾಕ್ಸ್ತೀನಿ. ಮತ್ತೊಂದು ಸಮಾಚಾರ, ಎಲ್ರು ಹೇಗಿದ್ದೀರಾ? Star family. ಏನಂದ್ರೆ Star ಫ್ಯಾಮಿಲಿ ಅಂತ ಚೆನ್ನಾಗಿ ಯಾಕೆ ಕರೆಯೋದು? ನೀವೆಲ್ಲ ನಮ್ಮ Star ಫ್ಯಾಮಿಲಿ. ಅದೇನೋ ಗೊತ್ತಿಲ್ಲ, ನಮ್ಗೆ Star ತುಂಬಾ ಇಷ್ಟ. ಹಾಗೆ ನಮ್ಮ ಆಂಜನೇಯ ದೇವಸ್ಥಾನಕ್ಕೆ, ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಒಂದು ನಮಸ್ಕಾರ ಹಾಕೋಬಿಡಿ ನಮ್ಮ ಆಂಜನೇಯ ಬಾಸ್ಗೆ. ಸುರ್ರು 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 ಅನ್ನಕ್ಕೆ ಬೇಜಾರಾಗ್ಬಿಡುತ್ತೆ. ಆದ್ರೆ ಏನ್ ಇಷ್ಟು ಏನ್ ಇಷ್ಟು ದಿವಸ ಆದ್ಮೇಲೆ ಲಾಕ್ ಸ್ಟಾರ್ಟ್ ಮಾಡ್ತಾ ಇರೋದು ಅಂದ್ರೆ, ಅದೇ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಂದು ಮೈಕ್ ಹದಗೆಟ್ಟಾಗಿದೆ. ಅವತ್ತು ಮಳೆ ಬರ್ತಾ ಇತ್ತು, ಮಳೆಯಲ್ಲೇ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೈಕ್ ಮತ್ತೆ ಫೋನ್ ಹಾಕೊಂಡೆ. ಫೋನ್ ಏನೋ I P ಇದೈತಲ್ಲ ವಾಟರ್ ಪ್ರೂಫ್, ಅದ್ರಿಂದ ಏನಾಗಲ್ಲ ಬಿಡು ಅಂತ ಹೇಳಿ ನಾನು ಇದು ಮಾಡಿದೆ. ಆದ್ರೆ ಮೈಕ್ I ಇಲ್ಲ, ಆದ್ರಿಂದ ಮೈಕ್ ಫುಲ್ ಡಮಾರ್. ಅದಕ್ಕೆ ಹೊಸ ಮೈಕ್ ತಗೊಂಡೆ. ನನ್ನ ಫ್ರೆಂಡ್ ಮೊನ್ನೆ ಮಾರುತಿ Pavagada ಅಂತ ಅವನು ಯೂಟ್ಯೂಬ್ ಚಾನಲ್ ಇದೆ, ಅವನು ಒಂದು ಮೈಕ್ ತಗೊಂಡಿದ್ದ ಲಾಸ್ಟ್ ಟೈಮ್. ಆ ಮೈಕಲ್ಲಿ ಒಂದು ವಿಡಿಯೋ ಮಾಡಿದ್ದೀವಿ ಆಲ್ರೆಡಿ, ತಂದಿದೆ ಎರಡು ಮೂರು ವಿಡಿಯೋ ಮಾಡಿದ್ವಿ. ಚೆನ್ನಾಗಿ ಅನ್ನಿಸ್ತು ನನಗೆ, ವಾಯ್ಸ್ ಎಲ್ಲ ಕ್ಲಿಯರೆನ್ಸ್ ಇತ್ತು, ಚೆನ್ನಾಗಿ. ಅದಕ್ಕೆ ನಾನು ಅವನ ಹತ್ರ ಲಿಂಕ್ ಕಳ್ಸ್ಕೊಂಡು ಈಗ ನಾನು ಬುಕ್ ಮಾಡಿ ತರ್ಸ್ಕೊಂಡೆ, ಅಲ್ಲಿಂದ ಬಂತು. ಆ, ನೋಡ್ಬೇಕು ವಾಯ್ಸ್ ಎಲ್ಲ ಹೇಗ್ ಬರುತ್ತೆ ಅಂತ. ಲಾಸ್ಟ್ ಅಪ್ಲೋಡ್ ಮಾಡ್ತೀನಿ, ವಾಯ್ಸ್ ಚೆನ್ನಾಗಿ ಬಂದಿದ್ರೆ ನೋಡಿ, ವಾಯ್ಸ್ ಕ್ಲಿಯರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಏನಾದ್ರು ಈ ಮೈಕ್ ಲಿಂಕ್ ಬೇಕಂದ್ರೆ ನಾನು ಕಾಮೆಂಟ್ ಲಿಂಕ್ ಅಂತ ಕಾಮೆಂಟ್ ಮಾಡಿ, ನಾನು ನಿಮ್ಗೆ ಲಿಂಕ್ ಸೆಂಡ್ ಮಾಡ್ತೀನಿ. ಮತ್ತೆ ಎಲ್ಲರೂ ಆರಾಮಿದ್ದೀರಾ? ಏನ್ ಸಮಾಚಾರ? ಇಂಥ ಕಾರ್ ಯಾವಾಗ ತಗೊಳ್ಳೋದು ನಾವು? X U E five hundred Mahindra. ಇಲ್ಲಿ ಟರ್ನ್ ಆಗ್ಬೇಕು. ಹಿಂದೆ ಗಾಡಿ ಬರ್ತಾ ಇರ್ತವೆ. ಸಿಗ್ನಲ್ ಹಾಕಿದ್ರು ಕೈ ಅನ್ಬೇಕು, ಯಾಕಂದ್ರೆ ಸಡನ್ಲಿ ಬಂದ್ಬಿಟ್ಟು ಗುದ್ಬಿಟ್ರೆ ಕಷ್ಟ. ಹೆಂಗಯ್ಯ ಹೋಗ್ತೀಯ, ಹಿಂಗ್ ತಿರ್ಗಿಸ್ತಾ ಇದೀಯಾ, ಜಾಗ ಇದೆ ಅಂತ ಹೇಳ್ಬಿಟ್ಟು ಸಡನ್ಲಿ ತಿರುಗಿಸಿದ್ರು. ನೋಡಿದ್ರೆ ಅಣ್ಣ ಜಾಗ ಇಲ್ಲ ಅಣ್ಣ, ಅಲ್ಲಿ ಮುಂದೆ ಹೋಗ್ಬೇಕು. ಓ ಹಂಗೆ ನುಗ್ಗಿಸ್ತಾರ ಅಂತ ನೋಡಿ, ಒಂದ್ ಕ್ರಾಸ್ ಹಾಕಿ ಹೋಗೋದು ಬ್ರಿಡ್ಜ್ ಅಲ್ಲಿ ಫುಲ್ ಎಲ್ಲ ಹೋಗಿ ಹೋಗಿ ಗಾಡಿಗಳು ಇದಾಗ್ಬಿಟ್ಟವೆ. ಆದ್ರೂ ಅಣ್ಣ ತಿರುಗಿಸಿದ್ರು. ಗ್ರೇಟ್ ಅಣ್ಣ, ನಿಮ್ಗೊಂದು ಚಪ್ಪಾಳೆ ನನ್ ಕಡೆಯಿಂದ. ಅಂದ್ರೆ ಹುಷಾರು. ಹೋಗೋಣ ಹೋಗೋಣ ಬೇಗ ಹೋಗೋಣ. ಗಾಡಿ ಬರ್ತಾ ಇರ್ತಾ ಮತ್ತೆ ಸಾವಿರ ನುಗ್ಬಿಡ್ತಾವ್ರಿ. ಹತ್ರ ಬಂದಾಗ ನುಗ್ಗಿದ್ರೆ, ದೂರ ಇದ್ದಾಗ್ಲೇ ನಾವು ಕ್ರಾಸ್ ಮಾಡ್ಬೇಕು ಅಲ್ಲಿಂದ ಈ ಕಡೆ. ಈ ಆಪೋಸಿಟ್ ಅಲ್ಲಿ ಹೋಗ್ಬೇಕಾದ್ರೆ ಭಾರಿ ಕಷ್ಟ ಬಿಡು. ಯಾವ ಟೈಮಲ್ಲಿ ಹೆಂಗ್ ನುಗ್ತಾರೆ ಗೊತ್ತಾಗಲ್ಲ. ಸೈಡಲ್ಲಿ ಹೋದಾರೆ ಅಂದ್ರೆ ಮಣ್ಣು ಸರಿ ಇಲ್ಲ ನೋಡಿ, ಹೇಗಿದೆ ಕೆಳಗಡೆ. ಅಯ್ಯೋ, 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 ಅಯ್ಯೋ. ನಾನು ಯಾವಾಗ ಮಾಡ್ದೆ, ನಂದು ಯೂಟ್ಯೂಬ್ ವ್ಯೂಸ್ ಮತ್ತೆ ಅನಲೈಸಿಂಗ್ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಜಾಸ್ತಿ ಇರೋದು ಕಡಿಮೆ ಆಗ್ಬಿಟ್ಟಿದೆ. ಎಲ್ಲ ವಾಚ್ ಟೈಮ್ ಅವರ್ಸ್ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಎಷ್ಟು ಕಷ್ಟ ಪಡ್ಬೇಕು ಅಂದ್ರೆ ಅದನ್ನ ಹೈ ಮಾಡ್ಲಿಕ್ಕೆ. ಕಷ್ಟ ಪಡೋದಕ್ಕಿಂತ ನೀವು ಪ್ರೀತಿಯಿಂದ ನೋಡಿದ್ರೆ ಅದ್ ಯಾವ ಲೆಕ್ಕ, ಹೋಗಿರೋದು ಮತ್ತೆ ಡಬಲ್ ಆಗ್ಬೋದು, ಡಬಲ್ ಆಗುತ್ತೆ. ಯಾರು Nelamangala Nelamangala ಬನ್ನಿ ಬನ್ನಿ ಬನ್ನಿ. ಇದು ಬೇಗೂರು, ಬೇಕೂರ್ ಕಾ ಪಾಸ್. ಹೋಗ್ತಾ ಇರೋದಷ್ಟೇ, ನುಗ್ತಾ ಇರ್ಬೇಕು.
ಯಾರು ನೋಡಿ ನೋಡಿ ಹಿಂಗ್ ಬಂದ್ರೆ ಬಸ್ ನೋಡಿ ಎಲ್ಲಿ ಬರ್ತಿದೆ ಕ್ರಾಸ್. ನಮ್ಗೆ ಇಷ್ಟೇ ಜಾಗ, ಈ ಕಡೆ ನೀರಿದೆ, ಇದೆ ಗೋಚಾರಗಳು ಸರಿ ಇಲ್ದಾಗ ಏನ್ ಮಾಡಕ್ ಆಗಲ್ಲ. ಅಣ್ಣ ನನ್ ಕೈಲಿ ಆಗ್ತಾ ಇಲ್ಲ ಈ ನೆಗಡಿಯಿಂದ, ಅಣ್ಣ ನನ್ ಕೈಲಿ ಆಗ್ತಾ ಇಲ್ಲ ಕಣ. ನೆಗಡಿ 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 ನೆಗಡಿ. ಸಿಗ್ನಲ್ ಎಲ್ಲ ಆಯ್ತು. ಈ ನೋಡಿ ಎಂತ ಅಕ್ಕ, ನಾನು ಡೈಲಿ ನೋಡ್ತೀನಿ ಪಾಪ ಮಗುನ ಅಲ್ಲಿಂದ ಬೇಗೂರಿಂದ ಇದೇ ಟೈಮ್ ಕರೆಕ್ಟ್ ಆಗಿ ಪಾಪ ಸ್ಕೂಲ್ ಇಲ್ಲಿ ಮುಂದೆ ಯಾವ್ದು ಅಂಬಿಕಾ ಕಾಲೇಜು ಏನೋ ಇದೆ, ಇಲ್ಲಿ ಸ್ಕೂಲ್ ಇದೆ, ಇಲ್ಲಿಗೆ ಕರ್ಕೊಬಂದು ಯಾವಾಗ್ಲೂ ವಾಕಿಂಗ್ ಅಲ್ಲಿ ವಾಕಿಂಗ್ ಮಾಡ್ಕೊಂಡು ಕರ್ಕೊಬಂದು ಬಿಟ್ಟು ಹೋಗ್ತಾರೆ. ನಾನು ಡೈಲಿ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ. ಏನಣ್ಣ ನೀವು ಡ್ರಾಪ್ ಮಾಡ್ಬೋದಲ್ಲ, ಹೇಗೆ ಹೋಗ್ತೀನಿ ಅಂತೀರಾ ಅಂತ ಹೇಳ್ಬೋದು. ಬಟ್ ಬಾಯ್ಸ್ ಆಗಿದ್ರೆ ಡ್ರಾಪ್ ಮಾಡ್ತಿದ್ದೆ, ಬಟ್ ಹೆಣ್ಮಕ್ಳು ತಪ್ಪಾಗಿ ತಿಳ್ಕೊಂತಾರೆ. ನಾವು ಕೇಳಿದ್ರು ಬೇರೆಯವ್ರು ತಪ್ಪಾಗಿ ತಿಳ್ಕೊಂತಾರೆ, ಅದರಿಂದ ನಾವು ಕೇಳಕ್ ಹೋಗಲ್ಲ. ಅವರಷ್ಟಕ್ಕೆ ಅವ್ರು ಏನಾದ್ರು ಕೇಳಿದ್ರೆ ಡ್ರಾಪ್ ಖಂಡಿತ ನಾವು ಕೊಡ್ತೀನಿ. ಯಾವಾಗ ನಾವು ಕೇಳಕ್ ಹೋದ್ರೆ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಬಂತು ಬಸ್ಸು. ಇದು ಅಲ್ಲಿ ಬರುವಾಗ ಬಸ್ಸು ನಾನು ಆಲ್ರೆಡಿ ಅಲ್ಲಿ ಇರ್ಬೇಕಿತ್ತು, ಬಟ್ ಇವತ್ತು ಯಾಕೋ ಸ್ವಲ್ಪ ಲಾಕ್ ಮಾಡ್ತಾ ಇದೀನಿ, ನಿಧಾನ ಹೋಗ್ತಾ ಇದ್ದೀನಿ. ಹೆಲ್ಮೆಟ್ ಅಂತೂ ಕಡ್ಡಾಯ. ಇನ್ನೊಂದೇನಂದ್ರೆ ಫಸ್ಟ್ ನಾರ್ಮಲ್ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ, ಯಾಕೆ ಸುಳ್ಳು ಹೇಳ್ಬೇಕು, ಎಲ್ಲರಂಗೆ ನಾವು ಹೇಳೋಂಥದ್ದು. ಬಟ್ ಈ ವ್ಲಾಗ್ ಮಾಡಕ್ಕೆ ಇದು ಯಾವಾಗ ಶುರು ಮಾಡ್ತೋ, ಮತ್ತೆ ಯಾವಾಗ ಈ ರೋಡಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗಿ ನನ್ನ ಕಣ್ಮುಂದೆನೆ ಒಂದ್ ಎರಡು ಮೂರು ಆಗಿದಾವೆ, ಅವಕ್ಕೆಲ್ಲ ಸ್ವಲ್ಪ ಹೆಲ್ಮೆಟ್ ಇಲ್ದೇನೆ ಇಂಜುರಿಯಸ್ ಆಗಿದೆ. ಅದರಿಂದ ಅವಾಗಿಂದ ಎಚ್ಚೆತ್ಕೊಂಡು ಹೆಲ್ಮೆಟ್ ಕಡ್ಡಾಯ. ಯಾಕಂದ್ರೆ ಈಗ ಫ್ಯಾಮಿಲಿ ಬೇರೆ ನನ್ನನ್ನು ನಂಬ್ಕೊಂಡಿದೆ. ಹಾಗಾಗಿ ಹೆಲ್ಮೆಟ್ ಪಕ್ಕಾ ಕಡ್ಡಾಯ. ನಾವು ಇರ್ತೇವೆ ಅವಕ್ಕೆ ಏನ್ ಹೇಳೋಣ. ನೆಗಡಿ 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 ಆಗ್ತಾ ಇಲ್ಲ ನನ್ ಕೈಲಿ, ನನ್ ಎಷ್ಟೇ ಟ್ಯಾಬ್ಲೆಟ್ ನುಂಗಿದ್ರು ಏನೇನು ನುಂಗಿದ್ರು ಮೊನ್ನೆಯಿಂದ ಇಂಥ ರೋಗ ಹೋಗ್ತಾನೆ ಇಲ್ಲ. ಏನ್ ಮಾಡೋದು ಹೇಳಿ? ನೀವ್ ಹೇಳಿದ್ರೆ ಸಜೆಷನ್ ನಾನು ಕೇಳ್ತೇನೆ. ಇದು ಮುನ್ನಾಪುರ ಒಂಥರ ನಮ್ಗೆ ಫೇವ್ರೆಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ಮುನ್ನಾಪುರ. ಹೇಳಿದ್ನಲ್ಲ, ಪಾಪ ಎಲ್ಲೋ ಇದ್ದವನ್ನ ಒಂದೊಂದು ಊರ್ದು ಗಣೇಶ ಕೂರ್ಸಿರೋ ಒಂದು ವಿಡಿಯೋ ಮಾಡಿದ್ದಕ್ಕೆ ಮುನ್ನಾಪುರದ ಜನತೆ ನನ್ನನ್ನು ಅಷ್ಟೊಂದು ಪ್ರೀತಿಸಿ ಮತ್ತೆ ಇನ್ವೈಟ್ ಮಾಡಿ ನನ್ಗೊಂದು ಚಿಕ್ಕದಾಗಿ ಕಾಣಿಕೆ ಕೊಟ್ಟು ಅದು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಇದಕ್ಕಿಂತ ದೊಡ್ಡ ಮನುಷ್ಯನಿಗೆ ಪ್ರೀತಿ ಅಂಗನ ಯಾವಾಗಲೂ ಹೀಗೆ ಚಿರಋಣಿಯಾಗಿರಲಿ. ನಮ್ಮ ಮುನ್ನಾಪುರ ಜನರು ನನ್ನ ಎಷ್ಟು ಗಣೇಶ ಅಂತ ಇದ್ರೆ ಖಂಡಿತ ನಾನು ಬಂದೇ ಬರ್ತೀನಿ. ಯಾಕಂದ್ರೆ ಹಾಕ್ಸೋಣ ಬೇಡವಾ? ಇಲ್ಲಿ ಬಿಡು, ಸಂಜೆಗಿನ ಹಾಕ್ಸೋಣ. ಇವತ್ತಿನ ಇಲ್ಲಿ ಬಂದ್ಬಿಟ್ನಲ್ಲ, ಇಲ್ಲೆಲ್ಲ ಅಂಗಡಿಗಳಾದ್ರೆ ನಮ್ಮ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ನಾಳೆ. ಓಕೆ ಸ್ಟಾರ್ಸ್, ಬಾಯ್.